ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ತಂದೆ ತಾಯಿಗೆ ಇಬ್ಬರೇ ಮಕ್ಕಳು. ಒಬ್ರು ಅನುಶ್ರೀ, ಮತ್ತೊಬ್ರು ಅಭಿಜಿತ್. ಇಬ್ರು ಮಕ್ಕಳಲ್ಲಿ ಅನುಶ್ರೀಯೇ ದೊಡ್ಡವರು. ಬಳಿಕ ಅನುಶ್ರೀ ನಂತರ ಹುಟ್ಟಿದವರೇ ಅಭಿಜಿತ್. ನಟಿ ಅನುಶ್ರೀ ಇಡೀ ಕರುನಾಡಿಗೆ ಗೊತ್ತಿರೋ ಮುಖ. ನಟನೆಯಲ್ಲಿ ಹೆಸರು ಮಾಡಿದ್ದಕ್ಕಿಂತ ಆಂಕರಿಂಗ್ ಮೂಲಕವೇ ಕರುನಾಡಿನ ಮನೆ ಮಾತಾದ ಚೆಲುವೆ ಇವರು. ನಟಿ ಅನುಶ್ರೀ ತಮ್ಮ ಬದುಕಿನ ಕತೆ ಬಗ್ಗೆ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ನಟಿ ಅನುಶ್ರೀ ತಮ್ಮ ಬದುಕಿನ ಕಥೆಯ ಬಗ್ಗೆ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಅಮ್ಮನ ಬಗ್ಗೆಯೂ ತಮ್ಮ ನೋವಿನ ಕಥೆಯನ್ನ ಬಿಚ್ಚಿಟ್ಟಿದ್ದಿದೆ. ಅಷ್ಟೇ ಯಾಕೆ, ತಮ್ಮ ತಾಯಿಯನ್ನ ಹಲವು ಬಾರಿ ಪರಿಚಯಿಸಿದ್ದಾರೆ. ಆದರೆ ತಮ್ಮನ ಬಗ್ಗೆ ಅಷ್ಟಾಗಿ ಹೇಳಿಲ್ಲ, ಎಲ್ಲೂ ಪರಿಚಯ ಮಾಡಿಕೊಟ್ಟಿಲ್ಲ. ಅನುಶ್ರೀ ಪರಿಚಯ ಮಾಡಿಕೊಟ್ಟಿಲ್ಲ ಅನ್ನೋದಕ್ಕಿಂತ ಅವರ ತಮ್ಮನಿಗೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟ ಇಲ್ಲ. ಸಿಕ್ಕಾಪಟ್ಟೆ ಸಂಕೋಚದ ವ್ಯಕ್ತಿತ್ವ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತಿರೋ ಮನುಷ್ಯ. ಡಿಗ್ರಿ ಮುಗಿಸಿರೋ ಅಭಿಜಿತ್ ತನ್ನದೇ ಹೋಟೆಲ್ನ ಮಾಲೀಕರಾಗಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಬೆಂಗಳೂರಲ್ಲೇ 2-3 ಹೋಟೆಲ್ ಇದೆ. ಅಭಿಜಿತ್ ಅವರ ಈ ಸಾಧನೆ ಹಿಂದಿರೋದು ಬೇರೆ ಯಾರೂ ಅಲ್ಲ, ಅಕ್ಕ ಅನುಶ್ರೀ. ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಹೆಣ್ಮಕ್ಳಿಗೆ ಅಣ್ಣ ಅಥವಾ ತಮ್ಮ ಇರಬೇಕು, ಆಗಲೇ ಹೆಣ್ಮಕ್ಳಿಗೆ ಒಂದು ಧೈರ್ಯ, ಅವರ ಬದುಕಿಗೂ ಒಂದು ಆಧಾರ ಅಂತ. ಈಗೆಲ್ಲ ಈ ಮಾತು ನಡೆಯಲ್ಲ ಬಿಡಿ. ಅನುಶ್ರೀ ವಿಷಯದಲ್ಲೇ ನೋಡಿ, ಅನುಶ್ರೀ ಪಾಲಿಗೆ ಯಾರೊಬ್ಬರೂ ಆಧಾರ ಆಗಲೇ ಇಲ್ಲ. ತಾವೇ ತಮ್ಮ ಕಾಲ ಮೇಲೆ ನಿಂತು ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮನ ಬದುಕಿಗೂ ಒಂದು ದಾರಿ ಮಾಡಿದ್ದಾರೆ. ಇದೆಲ್ಲ ಇರಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀಗೆ ಒಬ್ಬ ಅಣ್ಣ ಇದ್ದಾರೆ. ಅಣ್ಣ ಅಂದ್ರೆ ರಕ್ತ ಹಂಚ್ಕೊಂಡೇ ಹುಟ್ಟಿರಬೇಕು ಅಂತೇನಿಲ್ಲ, ದೇವರು ಕೊಟ್ಟ ಅಣ್ಣ. ನಿಜವಾಗ್ಲೂ ಸ್ವಂತ ಅಣ್ಣ ಇದ್ದಿದ್ರೆ ಎಷ್ಟು ಕಾಳಜಿಯಿಂದ ನೋಡ್ಕೊಳ್ತಾ ಇದ್ರೋ ಗೊತ್ತಿಲ್ಲ, ಅಷ್ಟು ಕೇರ್ ಮಾಡೋ ವ್ಯಕ್ತಿತ್ವ ಅಣ್ಣನಾಗಿ ಸಿಕ್ಕಿದೆ. ಇವರೇ ಅನುಶ್ರೀ ಪಾಲಿನ ದೇವರು ಕೊಟ್ಟ ಅಣ್ಣ. ಇವರ ಪತ್ನಿ ಕನ್ನಡ ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ನೀವೇನಾದ್ರೂ ಸೋಷಿಯಲ್ ಮೀಡಿಯಾ ತುಂಬಾ ನೋಡ್ತಾ ಇದ್ರಿ ಅಂದ್ರೆ ಇವರನ್ನ ನೋಡೇ ಇರ್ತೀರಾ. ಕಾವ್ಯ ಶಾರೆ ನಟಿ ಅನುಶ್ರೀ ಅಣ್ಣನ ಪತ್ನಿ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಅನುಶ್ರೀ ಪಾಲಿಗೆ ಅಣ್ಣನಂತಿರೋ ವರುಣ್ ಗೌಡ ಕೋಟಿ ಕುಬೇರ, ದುಡ್ಡಿನ ಸಾಮ್ರಾಜ್ಯವನ್ನೇ ಕಟ್ಕೊಂಡ ಅಗರ್ಭ ಶ್ರೀಮಂತ. ಕನ್ನಡದಲ್ಲಿ ಹಾಸ್ಟೆಲ್ ಹುಡುಗರು ಅನ್ನೋ ಸಿನಿಮಾ ಬಂದಿತ್ತು. ಈ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ ಕೂಡ ಆಗಿತ್ತು.
ಈ ಸಿನಿಮಾದ ನಿರ್ದೇಶಕರೇ ಈ ವರುಣ್ ಗೌಡ. ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡದೇ ಇದ್ರೂ ನಿರ್ಮಾಪಕರಾಗಿ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಬಣ್ಣದ ಲೋಕದಲ್ಲಿರೋ ಪ್ರತಿಯೊಬ್ಬರೂ ಸಹ ಇವರಿಗೆ ಚಿರಪರಿಚಿತರೇ. ಇದೇ ಕಾರಣಕ್ಕೆ ಸದಾ ಸಿನಿಮಾ ರಂಗದವರ ಒಡನಾಟದಲ್ಲೇ ಇರ್ತಾರೆ. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ತುಂಬಾ ಆಪ್ತರು. ಪುನೀತ್ ರಾಜ್ಕುಮಾರ್ ಅವರ ಸ್ನೇಹಿತರ ಬಳಗದಲ್ಲಿ ಇವರು ಒಬ್ಬರಾಗಿದ್ರು. ಅಪ್ಪು ಎಲ್ಲಿಗೆ ಹೊರಟರು ವರುಣ್ರನ್ನ ಕರ್ಕೊಂಡೇ ಹೋಗ್ತಾ ಇದ್ರು. ಟ್ರಿಪ್ ಆಗಲಿ, ಔಟಿಂಗ್ ಆಗಲಿ, ಇನ್ನೆಲ್ಲಿಗೆ ಹೋಗ್ಲಿ, ಅಪ್ಪು ಅವರ ಆಪ್ತ ಬಳಗದಲ್ಲಿ ವರುಣ್ ಗೌಡ ಇದ್ದೇ ಇರ್ತಾ ಇದ್ರು. ಅಪ್ಪು ಅವರ ದೊಡ್ಡ ಫ್ಯಾನ್ ಆಗಿರೋ ವರುಣ್ಗೆ ಪುನೀತ್ ಅಂದ್ರೆ ಜೀವ. ಅಷ್ಟೇ ಅಲ್ಲ, ಜೀ ಕನ್ನಡದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಿರ್ವಹಿಸಿದ್ದು ಬೆಂಗಳೂರಲ್ಲಿರೋ 2-3 ಪಬ್ಗಳ ಮಾಲೀಕರು ಬೇರೆ. ಆತ್ಮೀಯರೇ, ವರುಣ್ ಗೌಡ ಅವರ ಪತ್ನಿಯೇ ಕಾವ್ಯಾಶ. ಕಾವ್ಯಾಶಾರನ್ನ ನೋಡಿದವರೇ ಇಲ್ಲ ಬಿಡಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋ ಪ್ರತಿಭೆ. ವಿಭಿನ್ನ ಕಮೆಂಟ್ ಮೂಲಕ ಹೆಸರು ಮಾಡಿರೋ ಕಾವ್ಯಾಶಾಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ದೈನಂದಿನ ಜೀವನದಲ್ಲಿ ನಮ್ಮ ನಿಮ್ಮ ನಡುವೆ ಏನೆಲ್ಲ ನಡೆಯುತ್ತೋ ಅದನ್ನೇ ಕಂಟೆಂಟ್ ಆಗಿ ವಿಡಿಯೋ ಮಾಡ್ತಾರೆ. ಅದರಲ್ಲೂ ಇವರ ಇನ್ವಾಲ್ವ್ಮೆಂಟ್ಗೆ ಎಲ್ಲರೂ ಫಿದಾ ಆಗಬೇಕು, ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ವಿಡಿಯೋ ಮಾಡ್ತಾರೆ. ಡಾನ್ಸರ್ ಆಗಿ ಪರಿಚಯವಾದ ಕಾವ್ಯಾಶ ಬಳಿಕ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಯಶ್ ಜೊತೆಗೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಸಿನಿಮಾದಲ್ಲೂ ನಟಿಸಿದ್ರು. ವರುಣ್ ಗೌಡರನ್ನ ಮದುವೆಯಾದ ಮೇಲೆ ಸಿನಿಮಾ ರಂಗದಿಂದ ಸ್ವಲ್ಪ ದೂರವೇ ಉಳಿದಿದ್ದಾರೆ. ಇನ್ನು ವರುಣ್ ಗೌಡ ಹಾಗೂ ಅನುಶ್ರೀ ಬಗ್ಗೆ ಹೇಳಬೇಕು ಅಂದ್ರೆ ಇಬ್ಬರೂ ಕೂಡ ಅಪ್ಪು ಅವರ ಅಚ್ಚುಮೆಚ್ಚಿನ ಅಭಿಮಾನಿಗಳು. ಹೀಗಾಗಿಯೇ ಇವರ ನಡುವೆ ಅಣ್ಣ ತಂಗಿ ಸಂಬಂಧ ಬೆಸೆದುಕೊಂಡಿದ್ದು. ನಟಿ ಅನುಶ್ರೀ ಮದುವೆಯ ಸಂಪೂರ್ಣ ಜವಾಬ್ದಾರಿ ಹೊತ್ಕೊಂಡಿದ್ದು ಬೇರೆ ಯಾರೂ ಅಲ್ಲ, ಇದೇ ವರುಣ್ ಗೌಡ. ಮದುವೆ ಎಲ್ಲ ಆಗಬೇಕು, ಹೇಗಾಗಬೇಕು ಅನ್ನೋದರ ಸಂಪೂರ್ಣ ಜವಾಬ್ದಾರಿಯನ್ನು ಇವರೇ ನೋಡ್ಕೊಂಡಿದ್ರಂತೆ. ಅನುಶ್ರೀಗೆ ಆಡಂಬರದ ಮದುವೆ ಇಷ್ಟ ಇರಲಿಲ್ಲ. ಎಷ್ಟು ಸರಳ ಆಗುತ್ತೋ ಅಷ್ಟು ಸರಳವಾಗಿ ಮದುವೆ ಮುಗಿಸ್ಬೇಕು ಅಂತಿದ್ರು. ಆದರೆ ಅನುಶ್ರೀಯ ಮದುವೆ ಅಷ್ಟು ಕಲರ್ಫುಲ್ ಆಯಿತು ಅಂದರೆ ಅದಕ್ಕೆ ಕಾರಣವೇ ಈ ವರುಣ್ ಗೌಡ ಅಂತೆ. ಹೀಗಾಗಿಯೇ ನನ್ನ ಪಾಲಿಗೆ ದೇವರು ಕೊಟ್ಟ ಅಣ್ಣ ಇವರು ಅಂತ ಎಲ್ಲರ ಮುಂದೆ ಪರಿಚಯ ಮಾಡಿಕೊಟ್ಟಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.